ವಾಚಕ ಮೂರನೇ ತರಗತಿ, ಪಣತಿಯ ಬಳಗ ಹಾಡು. ಅಜ್ಜನ ಪಣತಿ ಪ್ರೀತಿಯ ಜ್ಯೋತಿ ಹಿಂದಿನ ಕಾಲಕ್ಕೆ ಮೆರೆದಿಹುದು. ಮಿನು ಮಿನು ಮಿನುಗಿ ಕೋಣೆಯಲ್ಲಡಗಿ ದೇವರ ಹೆಸರಿಗೆ ಉರಿದಿಹುದು, ದೇವರ ಹೆಸರಿಗೆ ಉರಿದಿಹುದು. ಚಿಮಣಿಯು ಬಂತು ಹೊಸತನ ತಂತು ಹಳ್ಳಿಯ ರೈತನ ಮನೆಯೊಳಗೆ. ಚಿಮಣಿಯ ಬೆಳಕು ಕಾಡಿಗೆ ಕೊಳಕು ಬೇಸರವಾಯಿತು ಎಲ್ಲರಿಗೆ, ಬೇಸರವಾಯಿತು ಎಲ್ಲರಿಗೆ. ಗಾಜಿನ ಕುಡಿಕೆ ಮೋಜಿನ ಗಿಡಿಕೆ ಚಿಮಣಿಯು ತಾಳಿತು ಹೊಸ ರೂಪ. ದಾರಿಯ ನಡೆದು ಗಾಳಿಯ ತಡೆದು ಬೆಳಕನ್ನು ಬೀರು ಕೈದೀಪ, ಬೆಳಕನ್ನು ಬೀರುವ ಕೈದೀಪ. ಎಣ್ಣೆಯ ಜಗ್ಗಿ ಉಗಿಯನು ಉಗ್ಗಿ ಉರಿಯುವ ಗ್ಯಾಸಿನ ಸೋಜಿಗವು ಜಗಮಗ ಹೊಳೆದು ದಿನ ದಿನ ಬೆಳೆದು ಬೆಳಗುವ ದೀಪದ ಅಬ್ಬರವು, ಬೆಳಗುವ ದೀಪದ ಅಬ್ಬರವು. ಅಜ್ಜನ ಪ್ರೀತಿ ಪ್ರೀತಿಯ ಜ್ಯೋತಿ ಹಿಂದಿನ ಕಾಲಕ್ಕೆ ಮೆರೆದಿಹುದು. ಮಿನು ಮಿನು ಮಿನುಗಿ ಕೋಣೆಯಲ್ಲಡಗಿ ದೇವರ ಹೆಸರಿಗೆ ಉರಿದಿಹುದು, ದೇವರ ಹೆಸರಿಗೆ ಉರಿದಿಹುದು, ದೇವರ ಹೆಸರಿಗೆ ಉರಿದಿಹುದು, ದೇವರ ಹೆಸರಿಗೆ ಉರಿದಿಹುದು.